ರೀತಿಯಾದಂಥ ನಮ್ಮ ಹೊಸೂರಿನ ಶ್ರೀ ಗಾಳಿ ದುರ್ಗಮ್ಮ ತಾಯಿ ಪ್ರಸಿದ್ಧವಾದಂಥ ಶಕ್ತಿ, ಎಲ್ಲರ ಸುತ್ತಮುತ್ತಲಿರುವಂಥ ಭಕ್ತಿಯನ್ನು ಮೂಡಿಸುವಂಥ ಆ ಶಕ್ತಿ ಇವತ್ತು ನಮ್ಮ ಉತ್ತರ ಕರ್ನಾಟಕ ಜನ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಬಂದು ಈ ಜಾತ್ರೆಗೆ ಪಾಲ್ಗೊಂಡು ಲಕ್ಷಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಕ್ತಿಗೆ ಮೆಚ್ಚಿ ದರ್ಶನ ಪಡಿತಿದ್ದಾರೆ. ಈ ಒಂದು ಭಕ್ತಿಯಲ್ಲಿ ನಮಗೂ ಬಹಳ ಸಂತೋಷ ಆಗ್ತೈತಿ. ಯಾಕಂದ್ರೆ ನಾವೆಲ್ಲ ನಮ್ಮ ಹಿರಿಯರು ಎಲ್ಲರೂ ಸೇವೆ ಮಾಡ್ಕೊಂಡು ಬಂದಿರುವಂಥದ್ದು ಇವತ್ತು ನಾವೆಲ್ಲ ಅದನ್ನ ಮುನ್ನಡೆಸ್ಕೊಂಡು ಹೊಂಟಿದ್ವಿ. ಅದಕ್ಕೆ ಎಲ್ಲರಿಗೂ ಭಕ್ತಿಪೂರ್ವಕವಾಗಿ ಬಂದು ಆ ದೇವಿಯ ಜಾತ್ರೆಗೆ ಪಾತ್ರರಾಗಿ ಆ ದೇವಿಯ ಒಂದು ಭಕ್ತಿಪೂರ್ವಕವಾಗಿ ತಮ್ಮ ಬೇಡಿಕೆಯನ್ನ ಆ ದೇವಿ ಇಚ್ಛೇರಿಸಲಿ ಅಂತೇಳಿ ಎಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತ ಕೊಡ್ತೀವಿ. ಜಾತ್ರೆ ವಿಶೇಷ ಅಂತಂದ್ರೆ ಒಂದು ಸಣ್ಣ ಒಂದು ಶಕ್ತಿಯಾಗಿದ್ದಾಗ ಎಲ್ಲ ನಮ್ಮ ಹಿರಿಯರು, ನಮ್ಮ ಹೊಸೂರಿನ ಗುರು ಹಿರಿಯರು, ಎಲ್ಲ ಸಮಾಜದ ಮುಖಂಡರು ಸೇರಿ ಆ ಭಕ್ತಿಯಿಂದ ನಡ್ಕೊಂಡು ಬಂದಿರುವಂಥದ್ದು ಇವತ್ತು ಲಕ್ಷಾಂತರ ಬರತ್ತಾರಂತಂದ್ರೆ ಇದೇ ಒಂದು ವಿಶೇಷ ತಾಯಿಯಲ್ಲಿ ಇರುವಂಥ ಶಕ್ತಿ. ಆ ಶಕ್ತಿಯನ್ನು ಇರುವಂಥದ್ದು ಆ ಬೇಡಿಕೆಯನ್ನು ಇಚ್ಛೆ ಪೂರೈಸತ್ತಳ ಅನ್ನೋದು ಆ ನಂಬಿಕೆ ಐತಿ. ಇಲ್ಲಿ ವಿಶೇಷ ಇನ್ನೊಂದು ಹೇಳ್ಬೇಕಂತಂದ್ರೆ ಇಲ್ಲಿ ಯಾರಾದ್ರೂ ಹೋಗ್ತಾನ ಆ ತಾಯಿಗೆ ಬೇಡ್ಕೊಂಡ್ರಂದ್ರೆ ಸಾಕು, ಆ ತಾಯಿ ಯಾವ ರೀತಿ ಸರಿ ಮಾಡಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಅವ್ರಿಗೆಲ್ಲ ರೀತಿಯ ಅನುಭವವನ್ನು ಕೊಟ್ಟು ಅದು ಬೇಡಿಕೆನ ಭಕ್ತಿಪೂರ್ವಕವಾಗಿ ಸರಿ ಮಾಡಿಕೊಟ್ಕೊಂಡು ಬಂದಾಳ. ಅದೇ ಒಂದು ಇಲ್ಲಿ ಒಂದು ವಿಶೇಷವಾದ ಶಕ್ತಿ. ಜನಕ್ಕೆ ಹೆಚ್ಚಿನ ಹೆಚ್ಚಿನ ಜನ ಸೇರಿ ಪ್ರಸಾದ ತಾವು ಎಲ್ಲ ನೋಡಿರ್ತೀರಿ, ಲಕ್ಷಾಂತರ ಜನ ಬಂದು ಇವತ್ತು ಪ್ರಸಾದನ ಸ್ವೀಕರಿಸಿ ಮಾಡತ್ತಾರ. ವಿಶೇಷವಾದ ಶಕ್ತಿ ಉತ್ತರ ಕರ್ನಾಟಕದಲ್ಲಿ ಎಲ್ಲಿ ಕೂಡ ಹಿಂಗೆ ಈ ರೀತಿ ಬ್ಯಾಟಿ ಮಾಡುವಂಥ ಪದ್ಧತಿದಾಗ ಸಾರ್ವಜನಿಕವಾಗಿ ಪ್ರಸಾದನ ಮಾಡಂಗಿಲ್ಲ. ಇಲ್ಲಿ ಬಂದು ಸಾರ್ವಜನಿಕವಾಗಿ ಎಲ್ಲ ಕುಟುಂಬದ ಸದಸ್ಯರಂತೆ ಅವ್ರಿಗೆಲ್ಲರಿಗೂ ಪ್ರಸಾದನ ನೀಡುವಂಥದ್ದು ನಾವೆಲ್ಲ ಪ್ರಯತ್ನದಿಂದ ಮಾಡ್ಕೊಂಡು ಬರುವಂಥ ಪದ್ಧತಿ, ಅದನ್ನು ಮುಂದುವರ್ಸ್ಕೊಂಡು ಹೊಂಟಿದ್ವಿ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಬೇಕು. ಯಾರಿಗೂ ಒಂದು ಅವ್ರ ಕಷ್ಟದಲ್ಲಿರ್ತಾರೆ, ಆರ್ಥಿಕವಾಗಿರ್ಬೋದು, ಆರೋಗ್ಯವಾಗಿರ್ಬೇಕು, ಅವ್ರಿಗೆಲ್ಲ ಗುಣಪಡಿಸ್ಬೇಕನ್ನುವಂಥದ್ದು ನಮ್ಮೆಲ್ಲರ ಬೇಡಿಕೆ. ಎಲ್ಲರಿಗೂ ಒಳ್ಳೇದಾಗ್ತದೆ. ಜೈ ಶ್ರೀ ಗಾಳಿ. ಇದು ಬೇಟೆ ನಮ್ಮ ಉತ್ತರ ಕರ್ನಾಟಕದಾಗ ಸಾರ್ವಜನಿಕ ಮಾಡುವಂಥದ್ದು ನಮ್ಮ ಹುಬ್ಬಳ್ಳಿಯಲ್ಲಿ ಮಾತ್ರ. ಯಾಕಂತಂದ್ರೆ ಮನೆ ಮನೆಗೆ ಎಲ್ಲ ಕಡೆ ಮಾಡ್ತಿರ್ತಾರೆ, ತಾವೆಲ್ಲ ಗಮನಿಸಿರ್ತೀರಿ. ಆದ್ರೆ ಇದು ಸಾರ್ವಜನಿಕವಾಗಿ ಈ ಪ್ರಸಾದವನ್ನು ಸ್ವೀಕರಿಸಬೇಕು, ಎಲ್ಲರಿಗೂ ಪ್ರಸಾದ ಮುಟ್ಟಬೇಕನ್ನೋದು ಈ ಕಮಿಟಿಯ ಒಂದು ವತಿಯಿಂದ ಗುರು ಹಿರಿಯರು ಮಾಡ್ಕೊಂಡ್ ಬರುವಂಥದ್ದು ಈ ಸಂಪ್ರದಾಯ. ಇದನ್ನ ನಾವು ಮುಂದುವರ್ಸ್ಕೊಂಡು ಅದ್ ಲೆಕ್ಕ ಸಿಗೋದಿಲ್ಲ, ಲೆಕ್ಕ ಅದು ಹೇಳಕ್ ಬರಂಗಿಲ್ಲ. ಭಕ್ತರ ಮೇಲೆ ಹೆಂಗ್ ಕೊಡ್ತಾರ ಆ ರೀತಿ ಪ್ರಸಾದನ ಮಾಡುವಂಥದ್ದು ಮಾಡಿಸಿ ಎಲ್ಲರಿಗೂ ಒಂದು ಅನ್ನ ಪ್ರಸಾದ, ಅದು ತಮ್ಗೆ ಗೊತ್ತೈತಿ, ಆ ಪ್ರಸಾದನ ಸ್ವೀಕರಿಸೋದು. ಸಾಯಂಕಾಲ 8 ಗಂಟೆಯಿಂದ ಬೆಳಿಗ್ಗೆ 4 ಗಂಟೆ ಮಟನೂ ಆಗ್ಬೋದು. ಯಾಕಂದ್ರೆ ಜನ ಹೆಂಗ್ ಬರ್ತಾರೆ ಹೇಳಕ್ ಬರಂಗಿಲ್ಲ. ದೇವ್ರ ಆಶೀರ್ವಾದದಿಂದ ಮಳೆ ಒಂದು ಕಡಿಮೆ ಆತಂತಂದ್ರೆ ಹೆಚ್ಚಿನ ಜನ ಬಂದು ಕೂಡ್ತಾರೆ, ಪ್ರಸಾದ ಎಲ್ಲರಿಗೂ ಮುಟ್ತೈತೆ ಅನ್ನೋವಂಥದ್ದು ನಂಬಿಕೆ ಐತಿ. ನಿಮ್ಮ ವಿಡಿಯೋ ಮುಖಾಂತರ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ, ಎಲ್ಲ ಆದ್ಮೇಲೆ ಆಶೀರ್ವಾದ ಮಳೆ ಬರಲಿ ಅಂತೇಳಿ. ಪಲ್ಲಕ್ಕಿ ಉತ್ಸವ ಬೇರೆ ಬೇರೆಯಲ್ಲಿ ನಮ್ಮ ಹುಬ್ಬಳ್ಳಿ ನಗರದಲ್ಲಿ ಇದ್ದಂಥ ಗ್ರಾಮ ದೇವರು ಇರ್ತಾರೆ. ಆ ದೇವರ ಮುಖಾಂತರ ಅಲ್ಲಿ ಪಲ್ಲಕ್ಕಿ ಉತ್ಸವವನ್ನು ಈ ಹುಬ್ಬಳ್ಳಿಗೆ ಅಕ್ಕ ಅಂತೇಳಿ ಪ್ರಸಿದ್ಧ ಆಗಿದ್ದಾಳೆ, ದೊಡ್ಡ ಅಕ್ಕ ಅಂತ ಹೇಳ್ತಾರೆ ಶ್ರೀ ಗಾಳಿದುರ್ಗಮ್ಮ ತಾಯಿಗೆ. ಹಾಗೆ ಅಕ್ಕನ ಜಾತ್ರೆ ದಿವಸ ಈ ಆಷಾಢ ಮಾಸದಲ್ಲಿ ವಾರ ಹಿಡಿದು ಅಕ್ಕನ ಒಂದು ಸನ್ನಿಧಿಗೆ ಬಂದು ಅಲ್ಲೇನು ಕುಂಭ ಮೆರವಣಿಗೆ ಮಾಡ್ಕೊಂಡು ಎಲ್ಲ ನಗರದಲ್ಲಿ ಬಂದು ಆ ದೇವಿಯನ್ನು ಆಶೀರ್ವಾದನ ಪಡೆದು ಅವ್ರವ್ರ ದೇವಸ್ಥಾನ ಮುಂದೆ ಪ್ರಸಾದನೂ ಅಲ್ಲಿ ಕೂಡ ಮಾಡ್ತಾರೆ.
ಜಾಗೃತ ದೇವಿಯಾದಂಥ ಹೊಸೂರಿನ ಶ್ರೀ ಗಾಳಿ ದುರ್ಗಾ ದೇವಿಯ ಜಾತ್ರೆ ಮಹೋತ್ಸವ ಈ ವರ್ಷ ವಿಶೇಷ ಏನಂದರೆ, ಎಲ್ಲರೂ ಬರೀ ಹುಬ್ಬಳ್ಳಿ ಜನ ಬಂದು ಇಲ್ಲಿ ನಮಗೆ ಪ್ರೋತ್ಸಾಹ ನೀಡ್ತಿದ್ರು. ಈ ಸಾರಿ ಮಹಾರಾಷ್ಟ್ರ ಆಗಲಿ, ಆಂಧ್ರ ಆಗಲಿ ಹಾಗೂ ತಮಿಳುನಾಡಿಂದ ನಮ್ಮ ಸ್ನೇಹಿತರಾಗಲಿ, ನಮ್ಮ ಪರಿವಾರದವರು ಬಂದು ಎಲ್ಲರೂ ಈ ಜಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು ನಾವು ಬೆಳಗಿಂದ 6 ಗಂಟೆಗೆ ಪಲ್ಲಕ್ಕಿ ಉತ್ಸವ ಜರುಗುತ್ತೆ, ದೇವಿಯ ಅಭಿಷೇಕ ನಡೆಯುತ್ತೆ. ತದನಂತರ 12 ಗಂಟೆಗೆ ಸಾರ್ವಜನಿಕ ಪಲ್ಲಕ್ಕಿ ಉತ್ಸವ ಜರುಗುತ್ತದೆ. ಸುಮಾರು ಇಲ್ಲಿ ಸಾಯಂಕಾಲ ರಾತ್ರಿ 8 ಗಂಟೆಗೆ ಸಾರ್ವಜನಿಕ ಅನ್ನ ಸಂತರ್ಪಣೆ ಜರುಗುತ್ತದೆ. ಸುಮಾರು ಒಂದು 40ರಿಂದ 45 ಭಕ್ತರು ಪ್ರಸಾದ ಸ್ವೀಕರಿಸ್ತಾರೆ. ಅತಿ ಜಾಗ್ರತೆಯಿಂದ ನಾವು ನಮ್ಮ ಕಮಿಟಿಯವರು ಅಚ್ಚುಕಟ್ಟಾಗಿ ಬಂದಂಥ ಭಕ್ತರಿಗೆ ಎಲ್ಲೂ ಚಾಚು ತಪ್ಪದೆ ಬಂದಂಥ ಭಕ್ತರಿಗೆ ಎಲ್ಲರಿಗೂ ಪ್ರಸಾದವನ್ನು ಪಡೆದುಕೊಳ್ಳಲು ಅನುಕೂಲ ಮಾಡಿಕೊಡ್ತೀವಿ ಅಂತ ಈ ಮೂಲಕ ಆ ತಾಯಿಯ ಆಶೀರ್ವಾದದಿಂದ ಈ ಮೂಲಕ ಸಾರ್ವಜನಿಕ ತಿಳಿಸ್ತೇವೆ.
ಈಗ ಜಾತ್ರೆ
ಸುಮಾರು 60 ವರ್ಷದ ಹಿಂದೆ, 60ರಿಂದ 65 ವರ್ಷ, ನಾವು ಇನ್ನೂ ಹುಟ್ಟಿದ್ದಿಲ್ಲ. ಆವಾಗ ನಮ್ಮ ತಂದೆಯವರಾಗಲಿ, ನಮ್ಮ ತಂದೆ ಯಲ್ಲಪ್ಪ ಹಿರೇಕೆರೂರಾಗಲಿ, ನಮ್ಮ ಚಿಕ್ಕಪ್ಪರಾದಂಥ ದಿವಂಗತ ಲಕ್ಷ್ಮಣ ಹಿರೇಕೆರೂರಾಗಲಿ, ಅದೇ ರೀತಿ ಈ ಹೊಸೂರಿನ ಹಿರಿಯರಾದಂಥ ಬಾಲಕೃಷ್ಣ ದಳವಿಯವರಾಗಲಿ, ಕುಗ್ಟಿ ಬಸಣ್ಣ ಆಗಲಿ, ಅನೇಕ ಇಲ್ಲಿ ಹಿರಿಯರು. ಇಲ್ಲಿ ಒಂದು ಕೆರೆ ಇತ್ತು, ತಿರ್ಕಾರಮ್ಮ ಕೆರೆ ಅಂತಿತ್ತು. ಆ ಕೆರೆದ ಬುಡ ಆಲದ ಮರ, ದೊಡ್ಡ ಆಲದ ಮರ ಇತ್ತು. ಆಲದ ಮರ ಕೆಳಗೆ ಒಂದು ಚಿಕ್ಕ ಒಂದು ಮೂರ್ತಿ ಇತ್ತು, ಕಟ್ಟಿಗೆ ಮೂರ್ತಿ ಇತ್ತು. ಅದನ್ನ ನಮ್ಮ ತಂದೆಯವರು ಅಲ್ಲಿ ಈಸಕ್ಕೆ ಹೋದಾಗ ಆ ದೇವ್ರನ್ನ ನೋಡಿ ಅವತ್ತು ಏನ್ ಮಾಡಿದ್ದಾರೆ, ಪೂಜೆ ಮಾಡಿದ್ದಾರೆ. ಪೂಜೆ ಮಾಡಿ ಅವ್ರಿಗೇನೋ ಹುಮ್ಮಸ್ಸು ಬಂದಿದೆ, ರೋಮಾಂಚನ ಆಗಿದೆ ಮೈಯಲ್ಲೆಲ್ಲ. ಅವ್ರ ಸ್ನೇಹಿತರಿಗೆಲ್ಲ ಏನಪ್ಪ ವಿಶೇಷ ಇದೆ ಇದು, ಏನೇ ಇರ್ಬೋದು ಅಂತ ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಅವ್ರು ಪೂಜೆ ಮಾಡ್ತಾ ಬಂದರು. ಒಂದಿನ ನಾವೆಲ್ಲ ಒಂದು 10 ವರ್ಷದ ಇದ್ದೆ, ನಾವೆಲ್ಲರೂ ಹಿರಿಯರು ನಮ್ಗೆ ಕರೆದ್ರು. ಅಲ್ಲಿ ಇನ್ನೂ ದೇವಸ್ಥಾನ ಕಟ್ಟಿದ್ದಿಲ್ಲ, ಚಿಕ್ಕದೊಂದು ಮನೆ ಇತ್ತು, ಗುಡಿಸಲದಲ್ಲಿ ಈ ದೇವರಿತ್ತು ಆಲದ ಮರದ ಕೆಳಗೆ. ಅಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ನಮ್ಮ ಈಗೂ ನೆನ್ಸಿದ್ರೆ ನಮ್ಮ ಕೂದಲ ಎಲ್ಲ ಎದ್ದು ನಿಂದಿರ್ತದೆ. ಅಲ್ಲಿ ಒಂದು ದೊಡ್ಡ ಸರ್ಪ ಇತ್ತು. ಅದು ವಿಶೇಷ ಏನಂದ್ರೆ ಅದ್ರ ಮೇಲೆ ಕೂದಲ ಇದ್ದು. ಸುಮಾರು ಅದು ಎಲ್ಲಿ ಇಲ್ಲಿ ಕಟ್ಟಿಗೆ ಅಡ್ಡೆ ಇತ್ತು. ಈಗೇನು ನಾವು ಹುಬ್ಳಿ ಒಂದಂತ ಇದು ಕಟ್ಟಿದಾರಲ್ಲ, ಕಟ್ಟಿಗೆ ಅಡ್ಡೆ, ಕಟ್ಟಿಗೆ ಅಡ್ಡೆಯಿಂದ ಬರ್ತಿತ್ತು. ರಾತ್ರಿ ಬಂದು ಅಲ್ಲಿ ಸುತ್ತುವರೆದು ಮತ್ತೆ ಹೋಗ್ತಾ ಇತ್ತು ಅಂತ. ಅವಾಗ ಒಂದು ನಾವು 10 ವರ್ಷ ಇದ್ದಾಗ ಜಾತ್ರೆ ಮಾಡೋಣ ಅಂತೇಳಿ ಸಣ್ಣದೊಂದು ಎಲ್ಲರೂ ಕೂಡಿ ಒಂದು ಅವತ್ತೊಂದು ಸಣ್ಣ ಪ್ರಮಾಣದ ಜಾತ್ರೆ ಮಾಡಿ ಸುಮಾರು 50ರಿಂದ 60 ಭಕ್ತರು ಕೂಡಿದ್ರೆ ಮಾಡಿದ್ವಿ. ಅವಾಗ ಜಾತ್ರೆ ಆದ್ಮೇಲೆ ಅದು ಯಾಕೋ ನಮ್ಗೆ ಒಳ್ಳೇದು ಅನ್ಸತ್ತು. ಎಲ್ಲರಿಗೂ ಹೊಸೂರಿನ ಗ್ರಾಮ ದೇವತೆ ಅಂತ ತಿಳಿದು ಎಲ್ಲರೂ ಹೊಸೂರವ್ರಿಗೆ ಒಳ್ಳೇದಾಯ್ತು. ದಿನ ದಿನ ದಿನಕ್ಕೆ ವರ್ಷ ಇಡೀ ಆಷಾಢ ಮಾಸದಲ್ಲಿ ಜಾತ್ರೆಯನ್ನು ಮಾಡ್ಕೊಂತ ಬಂದ್ವಿ. ಮಾಡ್ತಾ ಮಾಡ್ತಾ ಈ ತರ ನಾವು ದೊಡ್ಡದಾಗಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಾವು ಇದು ಹಿರೇಕೆರೂರು ಪರಿವಾರದವರಾಗಲಿ, ನಮ್ಮ ದಳಿಯವರಾಗಲಿ, ಹಾಗೂ ಅನೇಕ ಇಲ್ಲಿ ನಮ್ಮ ಸ್ನೇಹಿತರಾಗಲಿ, ನಮ್ಮ ಹಿರಿಯರಾಗಲಿ, ಜಾತಿ ಮತ ಧರ್ಮ ಇಲ್ಲದೆ ಎಲ್ಲ ಮುಸ್ಲಿಮರಾಗಲಿ, ಕ್ರಿಶ್ಚಿಯನ್ ಆಗಲಿ, ಹಿಂದೂ ಆಗಲಿ, ಎಲ್ಲರೂ ಬಂದು ಈ ದೇವ್ರಿಗೆ, ತಾಯಿಗೆ ನಡ್ಕೊಂತಾರೆ. ಸೊ ನಡ್ಕೊಂಡು ಅವ್ರೇನು ಸೇವೆ ಇದೆ ಎಲ್ಲ ಸೇವೆ ಮಾಡ್ತಾರೆ. ಆದರೆ ದಿನದಿಂದ ದಿನಕ್ಕೆ ಅದು ಬೆಳೀತಾ ಬೆಳೀತಾ ಈ ಥರ ಪ್ರಮಾಣವಾಗಿ ಬೆಳೆದಿದೆ. ಆ ದೇವರ ಆಶೀರ್ವಾದ ನಮ್ಮ ಎಲ್ಲರ ಇಲ್ಲಿ ಬರ್ತಕ್ಕಂಥ ಭಕ್ತರಿಗಾಯ್ತು, ಆ ದೇವರ ಸೇವೆ ಮಾಡೋಂಥ ಎಲ್ಲರಿಗೂ ವಿಷಯ ಆಶೀರ್ವಾದ ಮಾಡ್ತಂತ ನಂಬಿಕೆಯಿಂದ ವರ್ಷ ಇಡೀ ಜಾಸ್ತಿ ಮಾಡ್ತಾ ಬರ್ತಾ ಇದ್ದೀವಿ.